ಮನೆಯಿಂದ ಏನಾದರೂ ಕಳ್ಳತನ ಆಗಿದೆ ಅನ್ನೋ ಇದರಲ್ಲಿ ಕಂಪ್ಲೇಂಟ್ ಅನ್ನು ಮಾಡಿದ್ದೀರಾ ನೀವು?
ಹೌದು ಸರ್, ಒಡವೆನು ಮತ್ತು ಅಮೌಂಟ್ ಹೋಗಿದೆ. ಅವ್ರು ಬಟ್ಟೆ ಗಿಟ್ಟೆಲ್ಲ ಎತ್ಕೊಂಡು 31ನೇ ತಾರೀಕು ಹೋಗಿದ್ದಾರೆ. ಅವತ್ತೊಂದು ದಿನ ಯಾಕಂದರೆ ನಾನು ಸ್ಟೇಷನಲ್ಲೇ ಇದ್ದೆ, ನಾನು ಸ್ಟೇಷನಲ್ಲೇ ಕೂತಿದ್ದೆ. ಅವ್ರ ಮನೆಯಿಂದ ಹೋಗಿ ವಾಪಸ್ ಸ್ಟೇಷನಿಗೆ ಬಂದಾಗ ಮಗು ನಾನು ನೋಡ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟಿದೆ, ನಾನು ಡ್ಯಾಡಿ ಜೊತೆ ಇರ್ತೀನಿ ಅಂತ. ಸೊ ನನಗಿದು ಗೊತ್ತಾಗಿದೆ ಯಾವಾಗ, ಮಗು ಬಂದು 3 ದಿನ ಆದಮೇಲೆ ಗೊತ್ತಾಗಿದ್ದು, ಸೆಪ್ಟೆಂಬರ್ 3ನೇ ತಾರೀಕು ಹಿಂಗೆ Raghavendra ಅನ್ನೋರ ಜೊತೆ ನನ್ನ ಹೆಂಡ್ತಿ ಹಿಂಗೆ ಹೋಗಿದ್ದಾರೆ ಅಂತ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವತ್ತಾದ್ರೂ ನಿಮ್ಮ ಮತ್ತು ನಿಮ್ಮ ಪತ್ನಿಯ ನಡುವೆ ಏನಾದರೂ ಗಲಾಟೆಗಳೇನಾದರೂ ಆಗಿತ್ತಾ?
ಇದು ಏನೂ ಆಗಿಲ್ಲ ಸರ್. ಸ್ಯಾಟರ್ಡೆ ಚೆನ್ನಾಗಿದ್ರು ಫೋನ್ ಮಾಡಿದ್ರು 6 ಗಂಟೆಗೆ ನನಗೆ. ಅದಾದಮೇಲೆ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಅವ್ರ ಕಾಂಟ್ಯಾಕ್ಟಲ್ಲಿ ಬಂದವರು ಇಲ್ಲ ಏನು ಅನ್ನೋದು ನನಗೂ ಗೊತ್ತಿಲ್ಲ ಅದು.
ನಿಮ್ಗೇನಾದರೂ ಡೌಟ್ ಇತ್ತಾ ಈ ಥರ ಏನಾದ್ರು ನಡೀತಾ ಇದೆ ಯಾರ ಜೊತೆ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಅಂಥದ್ದೇನು ಡೌಟೇ ಬಂದಿರಲಿಲ್ಲ ಸರ್ ಇದುವರೆಗೂ ನನಗೆ.
ನೀವೇನಾದ್ರು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ರಾ? ಅವರು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು ಆ ಥರ ಎಲ್ಲ ಮಾಡ್ತಿರುವಾಗ ನೀವು ರಿಸ್ಟ್ರಿಕ್ಟ್ ಏನಾದ್ರು ಮಾಡ್ತಾ ಇದ್ರಾ ನಿಮ್ಮ ಪತ್ನಿಗೆ?
ಸರ್, ಅವ್ರ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಾನು ಫಸ್ಟ್ ಆಫ್ ಆಲ್ ಅವ್ರ ಫ್ರೆಂಡ್ ರಿಕ್ವೆಸ್ಟಲ್ಲೇ ಇಲ್ಲ ಸರ್. ಇನ್ನು ರಿಸ್ಟ್ರಿಕ್ಟ್ ಎಲ್ಲಿಂದ ಸರ್ ಮಾಡಲಿ?
ನಿಮ್ಗೆ ಗೊತ್ತೇ ಇಲ್ಲ ಅವ್ರು ವಿಡಿಯೋ ಮಾಡ್ತಾ ಇದ್ದಿದ್ದು?
ವೀಡಿಯೋ ಮಾಡ್ತಾ ಇದ್ದಿದ್ದು ಗೊತ್ತಿರೋ, ನನಗೆ ಪೋಸ್ಟ್ ಮಾಡ್ತಾ ಇರೋ ಅನ್ನೋದು ಗೊತ್ತಿರಲಿಲ್ಲ. ಸೊ ಅವ್ರು ಮನೇಲಿ ಮಾಡ್ಕೋತಾವ್ರ ಅಂತ ನಾನು ಅಂದ್ಕೊಂಡಿದ್ದೆ.
ಹಾಂ
ಅವ್ರಿಗೆ 1825 ಫಾಲೋವರ್ಸ್ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ
ಓಕೆ. ಈಗ ಅವ್ರದ್ದು ಸಸ್ಪೆಂಡ್ ಆಗಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ರೀತಿಯಾಗಿ ಒಬ್ಬ ಪೊಲೀಸಪ್ಪ ಬೇರೊಬ್ಬರ ಮೇಲೆ ಕಣ್ಣು ಹಾಕಿ ಈ ಥರ ಎಸ್ಕೇಪ್ ಆಗಿರೋದು ನಿಮ್ಮ ಜೀವನದಲ್ಲೂ ಆಟ ಆಡ್ದಂಗಿದ್ದು ವಿಚಾರ. ಸೊ ಏನು ಹೇಳ್ತೀರಾ ಅದಕ್ಕೆ?
ಸರ್. ಸಸ್ಪೆಂಡ್ ಆಗೋದಲ್ಲ ಸರ್, ಅವ್ನಿಗೂ ಹೆಂಡತಿ ಮಕ್ಕಳು ಅನ್ನೋದು ಇದ್ದಾರೆ ಸರ್. ಅವ್ರ ಜೀವನನೂ ಹಾಳಲ್ವಾ ಸರ್ ಇಲ್ಲಿ? ಇವರು ಸಸ್ಪೆಂಡ್ ಆಗೋದು ಮುಖ್ಯ ಅಲ್ಲ, ಕೆಲಸದಾನೆ ಇಂಥವ್ರನ್ನ ತೆಗಿಬೇಕು. ಇಂಥವ್ರನ್ನ ತೆಗೆದ್ರೇ ಒಳ್ಳೇದು.
Yes, thank you sir, thank you. Yes sir, ಬೇರೊಬ್ಬನ ಪತ್ನಿ ಮೇಲೆ ಕಣ್ಣಾಕಿ ಆಕೆ ಜೊತೆಯಲ್ಲಿ ಎಸ್ಕೇಪ್ ಆಗಿರುವಂಥ Raghavendra ಈಗಾಗಲೇ ಸಸ್ಪೆಂಡ್ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಶ್ರೀಕಾಂತ್ ಜೊತೆ ವಿಕಾಸ್, TV9 Bengaluru. ಮನೆಯಿಂದ ಏನಾದರೂ ಕಳ್ಳತನ ಆಗಿದೆ ಅನ್ನೋ ಇದರಲ್ಲಿ ಕಂಪ್ಲೇಂಟ್ ಅನ್ನು ಮಾಡಿದ್ದೀರಾ ನೀವು?
ಹೌದು ಸರ್, ಒಡವೆನು ಮತ್ತು ಅಮೌಂಟ್ ಹೋಗಿದೆ. ಅವ್ರು ಬಟ್ಟೆ ಗಿಟ್ಟೆಲ್ಲ ಎತ್ಕೊಂಡು 31ನೇ ತಾರೀಕು ಹೋಗಿದ್ದಾರೆ. ಅವತ್ತೊಂದು ದಿನ ಯಾಕಂದರೆ ನಾನು ಸ್ಟೇಷನಲ್ಲೇ ಇದ್ದೆ, ನಾನು ಸ್ಟೇಷನಲ್ಲೇ ಕೂತಿದ್ದೆ. ಅವ್ರ ಮನೆಯಿಂದ ಹೋಗಿ ವಾಪಸ್ ಸ್ಟೇಷನಿಗೆ ಬಂದಾಗ ಮಗು ನಾನು ನೋಡ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟಿದೆ, ನಾನು ಡ್ಯಾಡಿ ಜೊತೆ ಇರ್ತೀನಿ ಅಂತ. ಸೊ ನನಗಿದು ಗೊತ್ತಾಗಿದೆ ಯಾವಾಗ, ಮಗು ಬಂದು 3 ದಿನ ಆದಮೇಲೆ ಗೊತ್ತಾಗಿದ್ದು, ಸೆಪ್ಟೆಂಬರ್ 3ನೇ ತಾರೀಕು ಹಿಂಗೆ Raghavendra ಅನ್ನೋರ ಜೊತೆ ನನ್ನ ಹೆಂಡ್ತಿ ಹಿಂಗೆ ಹೋಗಿದ್ದಾರೆ ಅಂತ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವತ್ತಾದ್ರೂ ನಿಮ್ಮ ಮತ್ತು ನಿಮ್ಮ ಪತ್ನಿಯ ನಡುವೆ ಏನಾದರೂ ಗಲಾಟೆಗಳೇನಾದರೂ ಆಗಿತ್ತಾ?
ಇದು ಏನೂ ಆಗಿಲ್ಲ ಸರ್. ಸ್ಯಾಟರ್ಡೆ ಚೆನ್ನಾಗಿದ್ರು ಫೋನ್ ಮಾಡಿದ್ರು 6 ಗಂಟೆಗೆ ನನಗೆ. ಅದಾದಮೇಲೆ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಅವ್ರ ಕಾಂಟ್ಯಾಕ್ಟಲ್ಲಿ ಬಂದವರು ಇಲ್ಲ ಏನು ಅನ್ನೋದು ನನಗೂ ಗೊತ್ತಿಲ್ಲ ಅದು.
ನಿಮ್ಗೇನಾದರೂ ಡೌಟ್ ಇತ್ತಾ ಈ ಥರ ಏನಾದ್ರು ನಡೀತಾ ಇದೆ ಯಾರ ಜೊತೆ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಅಂಥದ್ದೇನು ಡೌಟೇ ಬಂದಿರಲಿಲ್ಲ ಸರ್ ಇದುವರೆಗೂ ನನಗೆ.
ನೀವೇನಾದ್ರು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ರಾ? ಅವರು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು ಆ ಥರ ಎಲ್ಲ ಮಾಡ್ತಿರುವಾಗ ನೀವು ರಿಸ್ಟ್ರಿಕ್ಟ್ ಏನಾದ್ರು ಮಾಡ್ತಾ ಇದ್ರಾ ನಿಮ್ಮ ಪತ್ನಿಗೆ?
ಸರ್, ಅವ್ರ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಾನು ಫಸ್ಟ್ ಆಫ್ ಆಲ್ ಅವ್ರ ಫ್ರೆಂಡ್ ರಿಕ್ವೆಸ್ಟಲ್ಲೇ ಇಲ್ಲ ಸರ್. ಇನ್ನು ರಿಸ್ಟ್ರಿಕ್ಟ್ ಎಲ್ಲಿಂದ ಸರ್ ಮಾಡಲಿ?
ನಿಮ್ಗೆ ಗೊತ್ತೇ ಇಲ್ಲ ಅವ್ರು ವಿಡಿಯೋ ಮಾಡ್ತಾ ಇದ್ದಿದ್ದು?
ವೀಡಿಯೋ ಮಾಡ್ತಾ ಇದ್ದಿದ್ದು ಗೊತ್ತಿರೋ, ನನಗೆ ಪೋಸ್ಟ್ ಮಾಡ್ತಾ ಇರೋ ಅನ್ನೋದು ಗೊತ್ತಿರಲಿಲ್ಲ. ಸೊ ಅವ್ರು ಮನೇಲಿ ಮಾಡ್ಕೋತಾವ್ರ ಅಂತ ನಾನು ಅಂದ್ಕೊಂಡಿದ್ದೆ. ಅವ್ರಿಗೆ 1825 ಫಾಲೋವರ್ಸ್ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ.
ಓಕೆ. ಈಗ ಅವ್ರದ್ದು ಸಸ್ಪೆಂಡ್ ಆಗಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ರೀತಿಯಾಗಿ ಒಬ್ಬ ಪೊಲೀಸಪ್ಪ ಬೇರೊಬ್ಬರ ಮೇಲೆ ಕಣ್ಣು ಹಾಕಿ ಈ ಥರ ಎಸ್ಕೇಪ್ ಆಗಿರೋದು ನಿಮ್ಮ ಜೀವನದಲ್ಲೂ ಆಟ ಆಡ್ದಂಗಿದ್ದು ವಿಚಾರ.